ಮಾಡ್ಕೊಳ್ಳಿ ದೀಪಾ, ಮ್ಯೂಟ್ ಮಾಡ್ಕೊಳ್ಳಿ ಮೈಕ್. ದೀಪಾ, ದೀಪಾ ಮ್ಯೂಟ್ ಮಾಡ್ಕೊಳ್ಳಿ. Thank you. Okay, so ಹಂತ ಹಂತವಾಗಿ ನಾವು ಒಂದು ಪದನ ಓದೋಕ್ಕೆ ಅನುಕೂಲ ಮಾಡಿಕೊಡುತ್ತೆ ಈ ಸಿಲಬಲ್. ಹಾಗಾಗಿ ನಮಗೆ ಆಲ್ರೆಡಿ ನಿಮಗೆ ಗೊತ್ತಿರೋದೇ ಪದದಲ್ಲಿ ಬಂದಾಗ ಹೆಂಗೆ ಬಳಸಬೇಕು ಅನ್ನೋದು ಗೊತ್ತಿರಬೇಕಷ್ಟೆ. ರೇ ಕ್ಟಾ ಅಂತ ಬಂದರೆ ನಾವು ರೆಕ್ಕಿಗೆ ನಿಲ್ಲಿಸ್ಬೇಕು, ರೇಗೆ ನಿಲ್ಸೋಕ್ಕಾಗಲ್ಲ. ಉದಾಹರಣೆಗೆ ಇಲ್ಲಿ ಹೇಳಿದ್ನಲ್ಲ, ಸೊ ನಮಗೆ ಓದಲಿಕ್ಕೆ ಅನ್ ಸಿಲಬಲ್ ಪ್ರಕಾರ ಓದೋಕ್ಕೆ ಅನುಕೂಲ ಆಗಬೇಕು. ಇಲ್ಲಿ ರೇಗೆ ನಿಲ್ಸೋಕ್ಕಾಗಲ್ಲ, ರೇಗೆ ನಿಲ್ಸೋಕ್ಕಾಗಲ್ಲ. ರೇಗೆ ನಿಲ್ಸಿದ್ರೆ ಇದು ಇವೆರಡನ್ನು ಒಟ್ಟಿಗೆ ಆಮೇಲೆ ಇನ್ನೊಂದು ಸಿಲಬಲ್ ಹೇಳೋಕ್ಕಾಗುತ್ತಾ? ರೆಕ್ ರೇ ಟ್ಯಾಂಗಲ್ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಸಿ ವಿ ಸಿ ತೊಗೊಂಡ್ಬಿಡ್ತೀವಿ. ಅಲ್ಲಿಗೆ ರೆಕ್ ತೊಗೊಳ್ಳೋಣ, ರೆಕ್ ತೊಗೊಳ್ಳೋಣ, ಆಮೇಲೆ ಟ್ಯಾನ್ ಹೇಳ್ಬೋದು, ಗಿಲ್ ಹೇಳ್ಬೋದು. ರೆಕ್ ಟ್ಯಾಂಗಲ್, ರೆಕ್ಟ್ಯಾಂಗಲ್. ಅದೇ ಥರ ಎಲ್ಲದು ಹಾಗೇನೆ ಬರುತ್ತೆ. ಈಗ ನೋಡಿ, ಟ ಮಾ ರು ಟೊಮಾರೋ, ಅಂ ಬ್ರ ಲ ಅಂಬ್ರಲ. ಓಕೆ, ಹಾಗೆ bull bull dozer bulldozer. Okay, chimpanzee chimpanzee. ಇಲ್ಲಿ ಒಂದಿದೆ, ಇಲ್ಲೂ ಒಂದಿದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಇಲ್ಲೂ ಎರಡಿದ್ರೂ ಶಬ್ದ ಒಂದೇ, ಅದಕ್ಕೆ ನಾವು ತ್ರೀ ಸಿಲಬಲ್ ಅಂತ ಹೇಳ್ತೀವಿ. ಸೊ ಎ ಲೆ ಫೆಂಟ್, ಎಲಿಫೆಂಟ್, ಎಕ್ಸ್. ಸೊ ನೋಡಿ, ಅನ್ ಹೆಂಗೆ ನಮ್ಗೆ ಅನುಕೂಲ ಆಗುತ್ತೆ ಹಾಗೆ ನಾವು ಸಿಲಬಲ್ ಹಾಕೋಬೇಕು. ಈಗ ಉದಾಹರಣೆಗೆ ಎ ಇಲ್ಲಿಗೆ ಹಾಕೊಂಡ್ಬಿಟ್ರೆ ಇದನ್ನು ಓದೋಕ್ಕೆ ಕಷ್ಟ ಆಗುತ್ತೆ, ಕ್ಸೆ ಎಕ್ಸೆರ್ ಅಂತ ಹೇಳಬೇಕಾಗುತ್ತೆ. ಸೊ ನೀವು ಎಕ್ಸಿಗೆ ಹಾಕ್ಕೊಳ್ಳಿ, ಆಮೇಲೆ ಎರ್ಗೆ ಹಾಕ್ಕೊಂಡ್ರಾಯ್ತು. ಅಂದರೆ ಸುಮ್ಮನೆ ಜಸ್ಟ್ ಒಂದು ನಮ್ಮ ಒಂದು ಅನುಕೂಲಕ್ಕೋಸ್ಕರ ಎಕ್ಸರ್ ಅಥವಾ ಎಕ್ಸರ್ ಯಾವ್ದು ಅನುಕೂಲ ಆಗುತ್ತೆ ಅದು, ಎಕ್ಸರ್, ಎಕ್ಸರ್ ಅಥವಾ ಎಕ್ಸ್ ಅರ್ ಯಾವುದು ಅಂತ ನೋಡಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಎರಡು ಡಬಲ್ ಕಾನ್ಸನೆಂಟ್ ಇದೆಯಾ? ಸೊ ನಾವು ಇದು ಡಬಲ್ ಕಾನ್ಸನೆಂಟ್ ಇದ್ದಾಗ ಮಧ್ಯದಲ್ಲಿ ಹಾಕೊಂಡ್ರೆ ಆಯ್ತು. ಎನ್ ಕೌ ಎನ್ ಕ ರೆಜ್, ಎನ್ ಕ ರೆಜ್, ಎನ್ಕರೇಜ್. ಓಕೆ, ಸೊ ಇದು ಸಿಲೆಬಲ್ ಯಾಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಪದಗಳನ್ನು ನಾವು ಈಸಿಯಾಗಿ ಓದಲಿಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೆ. ಈಸಿಯಾಗಿ ಓದೋದು ಹೆಂಗೆ? ಸೊ ನಿಮಗೆ ಸಿಲೆಬಲ್ಗೂ ಇದು C V, C C V, C C C V ಏನೇನಿದೆ ಅದೆಲ್ಲ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀರಲ್ವ, ಅದನ್ನೇ ಇಲ್ಲಿ ಅಳವಡಿಸಿದ್ರಾಯ್ತು. ಇಲ್ಲಿ ನೋಡಿ, ಇದು four syllable words. Four syllable words. Four ಸಿಲಬಲಲ್ಲಿ ಏನು ಬರುತ್ತೆ? ನಾಲ್ಕು ಸಿಲಬಲ್ ಇರುತ್ತೆ. ನಾಲ್ಕು ಸಿಲಬಲ್ ಅಂದರೆ ಒಂದು ಸಿಲಬಲ್ ಅಂದ್ರೇನು? ಒಂದು ಸಿಲಬಲಲ್ಲಿ ಒಂದು ಸ್ವರ ಇದ್ದೇ ಇರುತ್ತೆ. ಸ್ವರ ಆ ಸ್ವರ ಅಕ್ಷರನೇ ಇರಬೇಕಂತಿಲ್ಲ, ಸ್ವರದ ಶಬ್ದ ಇದ್ದರೆ ಸಾಕು. ಯಾಕೆಂದರೆ ವೈ ಅನ್ನೋದು ಸ್ವರ ಅಲ್ಲ. ಓಕೆ, ವೈ ಅನ್ನೋದು ಸ್ವರ ಅಲ್ಲ. ಹಾಗಾಗಿ ವೈ ಕೆಲವು ಸಲ ಬಂದಾಗ ಅದನ್ನು ಸ್ವರ ಅಂತಲೇ ನಾವು ತಗೊಳ್ತೀವಿ. ಸ್ವರ ಅಕ್ಷರ, ಸೌಂಡ್. ಓಕೆ, ಆ ನ ಕಾಂಡ, ಆ ನ ಕಾಂಡ, ಆನಕಾಂಡ. ಸೊ ಆ ನ ಕಾಂಡ ಚಪ್ಪಾಳೆ ಮೂಲಕ ಹೇಳೋದಾದರೆ ಆ ನ ಕಾಂಡ. ಅಥವಾ ಇನ್ನೊಂದು ಮೆಥಡ್ ಅಂದರೆ ನೀವಿಲ್ಲಿ ನಿಮ್ಮ ಹೈ ಕೈ ಇಟ್ಕೊಳ್ಳಿಗೆ ಆ ನ ಕಾಂಡ ನಾಲ್ಕು ಸಲ ಟಚ್ ಆಗುತ್ತೆ. ಓಕೆ, ಸೊ ಅದು ನಾಲ್ಕು ಸಿಲಬಲ್ ಇದೆ ಅಂತಾಯಿತು. ನೋಡಿ, ನೀವು ಸಿಲಬಲ್ಗೂ ಮತ್ತು ಅಕ್ಷರಗಳ ಸಂಖ್ಯೆಗೆ ತಲೆ ಕೆಡಿಸ್ಕೋಬಾರ್ದು. ಇಷ್ಟು ಅಕ್ಷರಗಳಿದ್ದರೆ ಇಷ್ಟು ಸಿಲಬಲ್ ಇರಬೇಕು ಅಂತಲ್ಲ, ಅಥವಾ ಇಷ್ಟು ವೊವೆಲ್ಸ್ ಇದ್ದರೆ ಇಷ್ಟು ಸಿಲಬಲ್ಸ್ ಇರಬೇಕು ಅಂತಲ್ಲ. ವೊವೆಲ್ ಮಾಡುವ ಆ ಶಬ್ದ ಅಲ್ಲಿ ಏನು, ಈ ಒಂದು ಎರಡು ವೊವೆಲ್ ಇದ್ದರೂ ಮೂರು ವೊವೆಲ್ ಇದ್ದರೂ ಅದು ಶಬ್ದ ಎಷ್ಟು ಮಾಡುತ್ತೆ ಅನ್ನೋದು ನೋಡಬೇಕು. ಒಂದು ಒಂದು ಮಾಡಿದ್ರೆ ಒಂದು, ಎರಡು ಮಾಡಿದ್ರೆ ಎರಡು ಸಿಲಬಲ್ ಇದೆ ಅಂತ ಅರ್ಥ. ಓಕೆ, ಈಗೆಲ್ಲ ನೋಡಿ, ಆ ನ ಕೊಂಡ ಇದನ್ನು ಬಿಡಿಸ್ಬೇಕು ಅಂದರೆ ಇದನ್ನು ನೀವು ಹೇಗೆ ಬಿಡಿಸ್ತೀರಿ ನೋಡಿ. ಈಗ ನಮಗೆ ಅನುಕೂಲ ಆಗಬೇಕು. ಹೇಗೆ ಹಾಕ್ಕೊತೀರಲ್ಲ ಇನ್ನು, ಆಮೇಲೆ ಹೇಗೆ ಹಾಕ್ಕೊಂಡು ಎ ನ ಕೊಂಡ ಅಂತ ಹೇಳೋದು, ಆ ನ ಕೊಂಡ, ಆನಕೊಂಡ. ಅಥವಾ ಇದನ್ನು ಆನ್ ಅ ಕಾಂಡ, ಆನ್ ಅ ಕಾಂಡ, ಆನಕೊಂಡ, ರೈಟ್, ಹಾಗೂ ಹೇಳ್ಬೋದು. ಅಥವಾ ಆ ವ ಕ್ಯಾಡೋ, ಆವಕ್ಯಾಡೋ, ಆ ವ ಕ್ಯಾಡೋ, ಆವಕ್ಯಾಡೋ. ನೆಕ್ಸ್ಟ್ ಆ ಎ ಯು, ಎ ಯು ಬಂದಾಗ ಆ ಅಂತ ಬರುತ್ತೆ, ಅದು ನಿಮಗೆ ಫೋನೋಗ್ರಾಮಲ್ಲಿ ಬರುತ್ತೆ. ಆ ಟೊ ಮೊ ಬಾ ಲ್, automobile, four syllable. So automobile, automobile. ಹಾಗೆ ನೋಡಿ, ಇಲ್ಲಿ ನಾವು ಈ ಕನ್ನಡದಲ್ಲಿ ನೋಡಿ, ಕನ್ನಡದಲ್ಲಿ ಹೇಗಿದೆ ಹಾಗೆ ನಾವು ಮಾಡಿಕೊಂಡ್ರೆ ಒಳ್ಳೆಯದು. ಕ್ಯಾ ಇದೆಯಲ್ವಾ, ಕ್ಯಾ. So two syllable, two consonant ಇದೆ, ಮಧ್ಯದಲ್ಲಿ ಹಾಕಲಿ ಕ್ಯಾಲ್, ಕ್ಯಾಲ್ ಕ್ಯೂ ಲೇಟ್, ಕ್ಯಾಲ್ ಕ್ಯೂ ಲೇಟ್. ಸೊ ಲೇಟರ್ ಯಾಕಾಗಬೇಕು, ಲ್ಯಾಟರ್ ಯಾಕಾಗಬಾರ್ದು, ಅದು ಮುಂದಿನ ಪಾಠ. ಓಕೆ, ಸೊ ಕ್ಯಾಲ್ಕ್ಯುಲೇಟರ್ ಅಥವಾ ಕ್ಯಾಲ್ಕುಲೇಟರ್, ಕ್ಯಾಲ್ಕ್ಯುಲೇಟರ್.
ಆಮೇಲೆ communicate, communicate, communicate. So ಹೆಂಗೆ ಬಿಡಿಸ್ತೀರಾ? C O M come mu ನಿ ಕೇಟ್, ಕಮ್ಯುನಿಕೇಟ್. ಓಕೆ, ನೆಕ್ಸ್ಟ್ ನೋಡಿ, I den T T, identity, identity, identity. Institution, ಬಿಡಿಸ್ಕೊಳ್ಳಿ ಹಾಗೆ, ಇನ್ಸ್ಟಿಟ್ಯೂಷನ್. ಎರಡು ಕಾನ್ಸನೆಂಟ್ ಇದ್ದರೆ ಅದರ ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ, ಯಾಕೆಂದರೆ ಒಟ್ಟಿಗೆ ನಾವು ಹೇಳಲಿಕ್ಕಾಗೋದಿಲ್ಲ. ಇನ್ ಸ್ಟಿ, ಅಥವಾ ನಾನು ಎರಡು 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 ಸಿಲಬಲ್ ಒಟ್ಟಿಗೆ ಹೇಳ್ತೀನಿ ಸರ್, ಇನ್ಸ್ಟಿಟ್ಯೂಷನ್, ಅದು ಮುಂದಿನ ಹಂತದಲ್ಲಿ. ಓಕೆ, ಫಸ್ಟಿಗೆ ನಾವು ಒಂದೊಂದೇ ಸಿಲಬಲ್ನ ನೋಡಿ ಆಮೇಲೆ ಎರಡು ಸಿಲಬಲ್ ಒಟ್ಟಿಗೆ ಸೇರಿಸಿ ಹೆಂಗೆ ಹೇಳೋದು ಅಂತ ಮತ್ತೆ ನೋಡೋಣ. ಜ್ಯಾ ನ್ಯೂ ಎ ರಿ, ಜಾನ್ಯುವರಿ. ಫೆಬ್, ನೋಡಿ ಎರಡು ಕಾನ್ಸನೆಂಟ್ ಇದೆಯಾ? ಸೊ ಬಿ ಮತ್ತು ಆರ್ ಇದೆ, ಮಧ್ಯದಲ್ಲಿ ಹಾಕ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಫೆಬ್ ರು ಎ ರಿ, ಫೆಬ್ರವರಿ. ಫೆಬ್ರವರಿ ಅಂತ ಎಲ್ಲರೂ ಹೇಳೋದು February, but worry actually is wrong. February, February. Kilo metre, kilo kilo metre. So M E May ತಾನೇ, ಮೀ ಯಾಕಾಗುತ್ತೆ? ಮೀ ಯಾಕಾಗುತ್ತೆ ಅಂದರೆ ಅದು ಅದಕ್ಕೆ ಸಪ್ರೇಟ್ ರೂಲ್ ಇದೆ. ಅಂದರೆ ಇಲ್ಲಿ ಪಕ್ಕದಲ್ಲಿ ಇ ಇದೆಯಲ್ವಾ, ಮೀಟ್, ಮೀಟರ್, ಹಾಗಾಗಿ ಅದು ಮೆಟರ್ ಆಗಲ್ಲ, ಮೀಟರ್ ಆಗುತ್ತೆ. ಇಲ್ಲಿ ಡಬಲ್ ಕಾನ್ಸನೆಂಟ್ ಇದೆಯಲ್ವಾ, ಪಿ ಆದಮೇಲೆ ಟಿ ಇದೆ, ಸೊ ನಾವು ಸಪ್ರೇಟ್ ಮಾಡಿ ಹೇಳಬೇಕು ಅದನ್ನು. Op T miss miss tick, okay, opti miss tick, optimistic, optimistic. Okay, next P A R per T Q lar, particular, particular, particular. Operator, operator. ಈಗ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಾಗೆ, ಆದರೆ ಕನ್ನಡದಲ್ಲಿ ಯಾವ ಥರ ಪದ ಬರುತ್ತೆ ಅಂತ ನೋಡಿ. ಒಂದು ವೇಳೆ ಈ ಥರ ನಿಮ್ಗೆ ಅನ್ಸರ್ ಆಪ್ ಆಪರೇಟರ್, ಆಪರೇಷನ್ ಅದೆಲ್ಲ ಕಾಮನ್ ವರ್ಡು, ಬೇರೆದು ನೋಡೋಣ. ರೆ ಗ್ಯು ಲರ್ ಲಿ, ರೆಗ್ಯುಲರ್ಲಿ. ವ್ಯಾಕ್ ಸಿ ನೇಟೆಡ್, ವ್ಯಾಕ್ಸಿನೇಟೆಡ್. ಸೊ ಈ ಪದಗಳೆಲ್ಲ ಸುಮ್ಮನೆ ಜಸ್ಟ್ ನೀವು ಗೆಸ್ ಮಾಡಿ ನಾನು ಅದನ್ನು ಓದ್ತೀನಿ ಅಂತ ಅನ್ಕೋಬೇಡಿ. ಇದರಲ್ಲಿ ಹೇಗಿದೆ ಕನ್ನಡದಲ್ಲಿ ಅದನ್ನು ಫಸ್ಟು ಪ್ರಣ ಅದೇ ಥರ ಪ್ರಾಕ್ಟೀಸ್ ಮಾಡಿ. ಕನ್ನಡದಲ್ಲಿ ಇದೆಯಲ್ಲ ಅದನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ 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 ಆಮೇಲೆ ಅದನ್ನು ಬರೀಲಿಕ್ಕಾಗುತ್ತಾ ಅಂತ ಟ್ರೈ ಮಾಡಿ. ಬರೀಲಿಕ್ಕಾದಾಗ ಒಂದೆರಡು ಅಕ್ಷರಗಳು ಮಿಸ್ಟೇಕ್ ಆಗ್ಬೋದು. ಓಕೆ ಓಕೆ ನೋ ಪ್ರಾಬ್ಲಮ್. ಅದು ಆಮೇಲೆ ನಿಮಗೆ ಬರಿತಾ ಓದ್ತಾ ಬರಿತಾ ಓದ್ತಾ ಅದು ಐಡಿಯಾ ಸಿಗುತ್ತೆ. ಮುಂದೆ ನೆಕ್ಸ್ಟು ಸ್ಪೆಲ್ಲಿಂಗ್ ರೂಲ್ಸ್ ಅದು ಇದೆಲ್ಲ ನಾವು ಮಾಡ್ತೀವಲ್ವ, ಆವಾಗ ಅದ್ರದ್ದು ಐಡಿಯಾ ಸಿಗುತ್ತೆ. ಓಕೆನಾ?
Okay, right. ಇವಾಗ ರೈಟಿಂಗ್ ಈಗ next two syllable, four syllable, four syllable ಒಟ್ಟು ನಮಗೆ ಸೆವೆನ್ SYLLABLES ತನಕ ಪಾಠ ಇದೆ. ಸೆವೆನ್ SYLLABLES, ಏಯ್ಟ್ SYLLABLES ಇದೆ, ಬಟ್ ಏಯ್ಟ್ ಸಿಲಬಲ್ಸು ಅದು ಜಾಸ್ತಿ ಏನು ಯೂಸ್ ಮಾಡೋದು, ದೊಡ್ಡ ದೊಡ್ಡ ಪದಗಳು ಅದೆಲ್ಲ ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ. ಸೆವೆನ್ ಸಿಲಬಲ್ಸೇ ದೊಡ್ಡದು. ಸೊ ಅದರಲ್ಲಿ ನಾವು ಬಿಡಿಸಿ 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 ಓದೋಕ್ಕೆ ಪ್ರಾಕ್ಟೀಸ್ ಮಾಡ್ತೀವಲ್ವ, ಸೊ ಅದು ನಿಮಗೆ ಹೆಲ್ಪ್ ಆಗುತ್ತೆ. Okay, so any doubts?
Sir.
ಹ್ಞೂ
ಆಟೋಮೊಬೈಲ್ ಅಂತ ಹೇಳಿ ಇತ್ತಲ್ಲ ಸರ್,
ಹ್ಞೂ
ಅಲ್ಲಿ ಬಿ ಐ ಇದೆಯಲ್ಲ, ಅಲ್ಲಿ ಬೈ ಅಂದ್ರೆ ಬಿ ಎ ಐನು ಬರುತ್ತಲ್ಲ ಸರ್?
ಹಾಂ ಹಾಂ ಸೊ ಬಾಯ್, ನಾನು ನಿಮಗೆ ಇದಕ್ಕಿಂತ ಮುಂಚೆ ಒಂದು ಹೇಳಿದ್ದೆ
ಸ್ವಲ್ಪ ಅದು ಕನ್ಫ್ಯೂಷನ್ ಆಗ್ತಲ್ಲ ಸರ್, ಅದಕ್ಕೆ.
ಅಲ್ಲ, ಕನ್ಫ್ಯೂಷನ್ ಅಲ್ಲ ಅದು, ಅದು ಸದ್ಯಕ್ಕೆ ನಿಮಗೆ ಈಗ ಬೇಡ ಅಂತ ನಾನು ಹೇಳ್ತಾ ಇರೋದಷ್ಟೇ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, I think ಇದನ್ನು ಹೇಳಿದ್ದೀನಿ ಅನಿಸುತ್ತೆ. ಎಫ್ ಎ ಟಿ ಏನಿದು? Fat. F A T E fate, ಫೀಟಾ, fate ಅದು.
Feet.
ಓಕೆ, ಸೊ ಇಲ್ಲಿ ಇಲ್ಲಿ ಆ ಅಂತ ಹೇಳ್ತೀವಿ, ಇಲ್ಲಿ ಎ ಅಂತ ಹೇಳ್ತೀವಿ. ಅದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇ ಬಂದಿದೆ, ಕೊನೆಯಲ್ಲಿ ಇ ಬಂದಾಗ ಅದ್ರ ಪಕ್ಕದಲ್ಲಿ ಒಂದು ನಿಮಗೆ ಕಾನ್ಸನೆಂಟ್ ಇದ್ದರೂ, I mean ಅದ್ರ ಪಕ್ಕದಲ್ಲಿ ಒಂದು ಕಾನ್ಸನೆಂಟ್ ಮತ್ತೊಂದು ವೊವೆಲ್ ಇದ್ದರೆ ಆ ವೊವೆಲು ಲಾಂಗ್ ವೊವೆಲ್ ಆಗುತ್ತೆ. So that's basic rule, spelling rule. ಹಾಗಾಗಿ ನಿಮಗೆ ಬಿ ಐ ಎಲ್, ಬರೀ ಬಿ ಐ ಇದ್ದರೆ ಬಿಲ್, ಇ ಇದ್ದರೆ ಬಾಯ್ಲ್. ಓಕೆ, ಅಷ್ಟೇ. ಸೊ ಅದು ಸ್ಪೆಲ್ಲಿಂಗ್ ರೂಲಲ್ಲಿ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ. ನಾನು ಅದು ಆಲ್ರೆಡಿ ಹೇಳ್ತಾ ಇದ್ದೀನಿ, ನಿಮಗೆ ಬರೋ ಡೌಟ್ಸ್ ಎಲ್ಲ ಮುಂದಿನ ಪಾಠಗಳದೇ ಇದೆ, ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಅದು ನಿಮಗೆ ಸಿಗುತ್ತೆ. ಓಕೆ, ಆ್ಯಂಡ್ ಸುಮಾರು ಜನ ಇನ್ನೂ ಫೀಸ್ ಕಟ್ಟಿಲ್ಲ, ದಯವಿಟ್ಟು ಫೀಸ್ ಕಟ್ಟಿ. ಹದಿನೈದು ದಿನ ನಾನು ಟೈಮ್ ಕೊಟ್ಟಿದ್ದೀನಿ. ಹದಿನೈದು ದಿನ ಆದ ನಂತರನೂ ಎಷ್ಟೋ ಜನ ಫೀಸ್ ಕಟ್ಟಿಲ್ಲ ಅಂದರೆ ನೀವು ಎಷ್ಟರ ಮಟ್ಟಿಗೆ ಇಗ್ನೋರ್ ಮಾಡ್ತಾಯಿದ್ದೀರಾ ಅನ್ನೋದನ್ನು ನಾನು ಪರ್ಸ್ನಲಾಗಿ ಮೆಸೇಜ್ ಹಾಕಿದ್ರು, ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು ಏನೇ ಒಂದು ರೆಸ್ಪಾನ್ಸ್ ಇಲ್ಲ. ಆ್ಯಕ್ಚುಲಿ ಆಗಸ್ಟ್ ಬ್ಯಾಚ್ನವರು ನೀವು ಸೆಪ್ಟೆಂಬರ್ ಐದನೇ ತಾರೀಕು ಫೀಸ್ ಕಟ್ಟಬೇಕಿತ್ತು. ಸೊ ನಿಮಗೆ ಅಲ್ಲಿಂದ ಕ್ಲಾಸ್ ಸ್ಟಾರ್ಟ್ ಆಗಿರೋದು. ಆದರೂ ನಾನು ಸೆಪ್ಟೆಂಬರ್ ಫುಲ್ ಮಂತ್ ಕೊಟ್ಟಿದ್ದೀನಿ. ಅಕ್ಟೋಬರ್ ಐದನೇ ತಾರೀಕು ಎಷ್ಟು ಇವತ್ತು ನಮ್ಮ ಮೂರ ನಾಲ್ಕು ಅಂದರೂ ಫೀಸ್ ಕಟ್ಟಲಿಲ್ಲ ಅಂದರೆ that's very bad. Okay, so see in the next class. Good night everyone. ಯಾರ್ಯಾರು ಫೀಸ್ ಕಟ್ಟಿಲ್ಲ ಕಟ್ಬಿಡಿ ದಯವಿಟ್ಟು.
Okay sir,
Okay sir, good night.
good night sir.